ನಾಳೆ ಕೆಲಸವನ್ನ ಇಂದೇ ಮಾಡು, ಇಂದಿನ ಕೆಲಸವನ್ನ ಈಗಲೇ ಮಾಡು ಎಂಬ ಗಾಂಧೀಜಿ ತತ್ವದ ಅಡಿಯಲ್ಲಿ ಎಲ್ಲ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸಿದಾಗ ಮಾತ್ರ ಗ್ರಾಮೀಣ ಹಾಗೂ ನಗರದ ಭಾಗದ ಸಾರ್ವಜನಿಕರಿಗೆ ಉತ್ತಮ ಸೇವೆ ಒದಗಿಸಲು ಸಾಧ್ಯ ಎಂದು ಜಿಲ್ಲಾ ಉಪವಿಭಾಗಾಧಿಕಾರಿ ಮೆಹಬೂಬ್ ಜಿಲಾನ್ ಅಧಿಕಾರಿಗಳಿಗೆ ಕಿವಿಮಾತು ಹೇಳಿದ್ದಾರೆ.
ರೆವೆನ್ಯೂ ಅಪೀಲ್ಸ್ ಆಯಿತು, ಆನಂತರ ಎಲೆಕ್ಷನ್ ಆಯಿತು, ಆಮೇಲೆ ಒನ್ ಟು ಫೈವ್ ಏನು ನಡೀತಾ ಇದೆ ಈಗ ರಿಲೇಟೆಡ್ ಆಗಿ, ಆನಂತರ ನೆಕ್ಸ್ಟ್ ಬೇರೆ ಬೇರೆ ಗೌರ್ಮೆಂಟ್ ಲ್ಯಾಂಡ್ಸ್ ಆಯಿತು, ಅವೆಲ್ಲ ಬರ್ತಾ ಇರ್ತವೆ. ಅವಾಗ ಯಾವುದೇ ಕಾರಣಕ್ಕೂ ತಾವು ಪೆಂಡಿಂಗ್ ಇಡಲಾರ್ದೇ ಮಹಾತ್ಮ ಗಾಂಧೀಜಿಯವರು ಏನು ತತ್ವ ಇದೆ, ನಾಳೆಯ ಕೆಲಸವನ್ನು ಇಂದು ಮಾಡು, ಇಂದಿನ ಕೆಲಸವನ್ನು ಈಗಲೇ ಮಾಡು ಅನ್ನೋಂಥ ಒಂದು ತತ್ವದಲ್ಲಿ ತಾವೆಲ್ಲರೂ ಮಾಡಿದಾಗ ಮಾತ್ರ ಚಳ್ಳಕೆರೆ ತಾಲೂಕು ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಂಬರ್ ಒನ್ ಪ್ರೋಗ್ರೆಸ್ನಲ್ಲಿ ಇರಬೇಕು ಅನ್ನುವಂಥದ್ದು ನಂದು ಒಂದು ಬೇಡಿಕೆ.
ಕೇಳಿ ಹರೀಶ್ ಸೀನಾ
ತಾವೆಲ್ಲರೂ ಮಾಡ್ತೀರಿ ಅನ್ನುವಂತಹ ಒಂದು ಭರವಸೆ ಸಹ ನನಗೆ ಇದೆ.
ಹರೀಶ ಇಲ್ಲಿ ಬನ್ನಿ.
ಅದೇ ಅದೇ ರೀತಿಯಾಗಿ ರಿಗಾರ್ಡಿಂಗ್ ಆಫ್ ಕೆಲವೊಂದು ನಾವು ಫೈಲ್ ಕಳಿಸ್ತಾ ಇರ್ತೀವಿ ಅಪೀಲ್ಸ್ಗೆ ಎಲ್ಲ, ಸೊ ಇಮಿಡಿಯೇಟ್ ಆಗಿ ಡಾಕ್ಯುಮೆಂಟ್ ಕಳಿಸ್ಕೊಟ್ಟಾಗ ಅಲ್ಲಿ ಜನರಿಗೂ ನಾವು ನ್ಯಾಯ ಕೊಡಲಿಕ್ಕೆ ಅವಕಾಶ ಆಗ್ತದೆ.
ಕೇಳಿ.
ಇಲ್ಲಾಂದ್ರೆ ಏನಾಗ್ತದೆ, ಕೇಸಸ್ ಹಂಗೆ ಮುಂದೆ ಹೋಗ್ತಾನೆ ಇರ್ತವೆ, ಹೋಗ್ತಾನೆ ಇರ್ತವೆ, ಹೋಗ್ತಾನೆ ಇರ್ತವೆ. ಹಿಂಗಾಗ್ಬಿಟ್ಟು ತಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ಏನಂದರೆ ಇವತ್ತಿನ ಕೆಲಸವನ್ನು ಇವತ್ತೇ ಮಾಡೋದ್ರ ಮೂಲಕ ತಾವು ಇನ್ನೂ ಯಶಸ್ವಿ ಆಗಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತಾ, ಇವತ್ತೇನು ನಮಗೆ ಅನಿರೀಕ್ಷಿತವಾಗಿ ನಾವೊಂದು ಸಭೆಯನ್ನು ಇಟ್ಕೋಬೇಕಾಯ್ತು ಇವತ್ತು. ಈ ಒಂದು ಸಭೆಯಲ್ಲಿ ಎಲ್ಲರೂ ನಮ್ಮನ್ನ ಸಹಕರಿಸಿ ತಾವು ಸನ್ಮಾನ ಮಾಡಿದಿರಿ, ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಎಲ್ಲರೂ ಜೀವನದಲ್ಲಿ ಯಶಸ್ವಿ ಆಗಲಿ. ತಾವೇನು ಈ ಒಂದು ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ತಾವು ಇರೋವರೆಗೂ ತಮ್ಮ ಒಂದು ಕರ್ತವ್ಯ ಪರತೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ತಮ್ಮ ಒಂದು ಪ್ರೋಗ್ರೆಸ್ನಲ್ಲಿ ನಂಬರ್ ಒನ್ ಆಗಿರಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಎಲ್ರಿಗೂ ಧನ್ಯವಾದಗಳು.
ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಸಿಬ್ಬಂದಿಗಳ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ತಹಶೀಲ್ದಾರ್ ರೆಹನ್ ಪಾಷಾ ಮಾತನಾಡಿ, ತಾಲೂಕು ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಸಿಬ್ಬಂದಿಗಳು ಉತ್ತಮ ಸೇವೆ ನೀಡುತ್ತಿದ್ದು, ಎಲ್ಲರ ಸಹಕಾರದಿಂದ ಕಳೆದ ವರ್ಷ ರಾಜ್ಯ ಪ್ರಶಸ್ತಿ ಲಭಿಸಿತು. ಮುಂದೆಯೂ ಇದೇ ರೀತಿ ಸಾರ್ವಜನಿಕರಿಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸುವಂತಾಗಬೇಕು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಕಚೇರಿಯ ಎಲ್ಲ ಇಲಾಖೆಗಳ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಮ್ದು ತಗೊಂಡಿದ್ದಕ್ಕೆ ನಾವು ಏನೇನು ಮಾಡಿದ್ವಿ ಸರ್, ಪ್ರತಿಯೊಂದು ಕರೆಕ್ಷನ್ಸ್ ನಾವೇನು ಎಲ್ಲವೂ ಮಾಡಿದ್ವಿ ಸರ್. ಸಕ್ಸಸ್ ಆಗಿದ್ದಕ್ಕೆ sir, because of all these village accountants they awarded me as best tahsildar sir.
ಎಲ್ಲ ಕಡೆ best yes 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 yes
ಎಲ್ಲ ಇವ್ರ ಎಫರ್ಟ್ಸಿಂದ ಸರ್ ಆಗಿದ್ದು. ಎಲ್ಲ ಚೆನ್ನಾಗಿ ಮಾಡಿದ್ವಿ ಸರ್ ಎಲ್ಲರೂ.
yes
ಪ್ರತಿಯೊಬ್ಬರ ಪರಿಹಾರ ಸಾಫ್ಟ್ವೇರಿಂದ ಮಾತ್ರ sir credit goes to Challakere taluk.
Challakere taluk ಇಲ್ಲ, ಅದಕ್ಕೆ ಅದು ಬೇರೆ ಬೇರೆ ಅದರಲ್ಲಿನೂ ತಾವು ನಂಬರ್ ಒನ್ ಆಗಿರ್ಬೇಕಂತಾನೆ.
Challakere ಇರ್ತೀವಿ ಸರ್. ಇಲ್ಲ, ಪ್ರತಿ ವಿಷಯದಲ್ಲೂ ಇದೀವಿ ಸರ್, ಮಾಡ್ತೀವಿ ಸರ್.
ಹ್ಞೂ ಈಗೇನು ನಮಗೆ ಹೈಲೈಟ್.
ಆಗಿ ಒನ್ ಟು ಫೈವ್ ದುರಸ್ತಿ ನಡೀತಾ ಇದೆ. ಇದನ್ನು ಸ್ವಲ್ಪ ಜಾಸ್ತಿ ಫೋಕಸ್ ಆಗಿ ಮಾಡಬೇಕು ವಿ ಎಗಳು. ಆನಂತರ ಈ ಆರ್ ಎ ಅಪೀಲ್ಸ್ ಆಯ್ತು, ಇವೆಲ್ಲ ತಾವು ಅಂಡ್ ಎಲೆಕ್ಷನ್ಸ್, ಇವು ಮೂರೇ ಇವಾಗ ನಮಗೆ ಜಾಸ್ತಿ ಫೋಕಸ್ಫುಲ್ ಆಗಿರುವಂಥವು. ಈ ಡಿಲಿಷನ್ಸ್ ರಿಗಾರ್ಡಿಂಗ್ ಅಲ್ಲಿ ಡಿಲಿಷನ್ಸ್ ನಮ್ಗೆ ಸುಮಾರು ಟೂ ಪರ್ಸೆಂಟ್ ಜಾಸ್ತಿ ಇದೀವಿ ನಾವು. ಆ ಟೂ ಪರ್ಸೆಂಟ್ ಡಿಲಿಷನ್ಸ್ನ ಫೋಕಸ್ ಮಾಡಿರಿ ಎಲ್ಲ ವಿ ಎಗಳು ತಮ್ಮ ಬಿ ಎಲ್ ಒ ಲೆವೆಲಲ್ಲಿ. ಆಮೇಲೆ ವಿ ಎಗಳಲ್ಲಿ ಡೆತ್ ಸರ್ಟಿಫಿಕೇಟ್ ಎಲ್ಲ ತಮ್ಮ ಕೈಯಾಗೆ ಇರ್ತವೆ, ಹೌದಲ್ವಾ? ಆ ಡೆತ್ ಸರ್ಟಿಫಿಕೇಟ್ ಆಗಿರುವಂಥವು, ಡೆತ್ ಆಗಿರುವಂಥವು ನೋಡ್ಕೇಸಿ ನೀವು ತಾವು ಡೆತ್ ಸರ್ಟಿಫಿಕೇಟ್ ಹಾಕಿದ್ರೆ ಆಟೋಮೆಟಿಕ್ ಡಿಲಿಷನ್ ಹೋಗ್ಬಿಡ್ತವೆ. ಅದನ್ನ ಸ್ವಲ್ಪ ಫೋಕಸ್ ಮಾಡ್ಕೋಬೇಕು. ಹ್ಮ್.